ಹಾಯ್ ಫ್ರೆಂಡ್ಸ್, ನಮಸ್ಕಾರ. S C M dot three triple ಸೆವೆನ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಿತ್ರದುರ್ಗದ ಕಲ್ಲಿನ ಕೋಟೆನ ನೋಡೋದಕ್ಕೆ ನಮ್ಮ ಫ್ಯಾಮಿಲಿ ಸಮೇತ ನಾವು ಒನ್ ಡೇ ಟ್ರಿಪ್ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹಾಗೆ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನನಗೆ ಎಷ್ಟು ಸಾಧ್ಯನೋ ನಾನು ನೋಡಿರ್ತಕ್ಕಂಥದ್ದನ್ನ ಕೋಟೆನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟವಾಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಮೊದಲಿಗೆ ನಾವು ಟಿಕೆಟನ್ನು ತಗೋಬೇಕಾಗುತ್ತೆ. ಅದು ಆದರೂ ಆನ್ಲೈನಲ್ಲಿ ಅಂದರೆ ಗೂಗಲ್ ಪೇ ಅಥವಾ ಫೋನ್ಪೇ ಮೂಲಕ ತಗೋಬೇಕು. ಅದಕ್ಕೆ ಗೈಡ್ ಮಾಡೋದಕ್ಕಂತಲೇ ಕೆಲವೊಂದು ಜನ ಇರ್ತಾರೆ ಅಲ್ಲಿ. ಹಾಗೆ ನಾವು ಒಳಗೆ ಎಂಟ್ರಿ ಆದ ಕೂಡಲೇ ಫಸ್ಟಿಗೆ ಇಲ್ಲಿ ಒಂದು ದೊಡ್ಡದಾದ ಕಲ್ಯಾಣಿಯನ್ನು ನೋಡಬಹುದು. ಹಾಗೆಯೇ ಒಂದೆರಡು ಬ್ಯೂಟಿಫುಲ್ ಆಗಿರ್ತಕ್ಕಂಥ ನವಿಲುಗಳು ನಮ್ಮನ್ನು welcome ಮಾಡಿದ್ವು. ತುಂಬಾ ಖುಷಿ ಅನ್ನಿಸ್ತು ನವಿಲನ್ನು ನೋಡಿಬಿಟ್ಟು. ಹಾಗೆ ಗೋಡೆಯ ಮೇಲೆ ನಾವಿಲ್ಲಿ ಹಾವಿನ ಆಕೃತಿಯ ಕೆತ್ತನೆಯನ್ನು ನೋಡಬಹುದು. ಇದೇನಪ್ಪ ಅಂತಂದರೆ ಈ ಕೋಟೆಯು ಹಾವಿನ ರೀತಿಯಾಗಿ ಅಂಕುಡೊಂಕಾಗಿಯೇ ಕಟ್ಟಲಾಗಿದೆ. ಏಕೆಂದರೆ ಶತ್ರುಗಳು ಏನಾದರೂ ದಾಳಿ ಮಾಡೋದಕ್ಕೆ ಬಂದರೆ ನೇರವಾದ ದಾರಿ ಇದ್ದರೆ ಬೇಗನೆ ಕೋಟೆಯ ಮಧ್ಯಭಾಗಕ್ಕೆ ತಲುಪಿಬಿಡ್ತಾರೆ. ಅದಕ್ಕೋಸ್ಕರ ಈ ರೀತಿ ಕೋಟೆನ ಈ ರೀತಿ ಹಾವಿನ ಆಕೃತಿಯಾಗಿ ಅಂಕುಡೊಂಕಾಗಿ ಕಟ್ಟಲಾಗಿದೆ ಅಂತೇಳಿ ಹೇಳಲಾಗುತ್ತೆ. ಸುಮಾರು ಮೂವತ್ತು ಅಡಿ ಎತ್ತರವಿರುವ ಈ ಕಲ್ಲಿನ ಕೋಟೆಯನ್ನು ತಂತ್ರಜ್ಞಾನ ಉಪಯೋಗಿಸಿ ಕಟ್ಟಲಾಗಿದೆ ಅಂತ ಹೇಳಲಾಗುತ್ತೆ. ಮೇಲ್ನೋಟಕ್ಕೆ ಕಾಣುವ ಚೌಕಾಕಾರದ ಅಥವಾ ಆಯತಾಕಾರದ ಕಲ್ಲುಗಳು ಒಂದರ ಮೇಲೊಂದು ಜೋಡಿಸಿರುವ ಹಾಗೆ ಕಾಣಬಹುದು. ಆದರೆ ಒಳಭಾಗದಿಂದ ನೋಡಿದರೆ ಈ ಕಲ್ಲುಗಳು ತ್ರಿಕೋನಾಕಾರವಾಗಿವೆ ಅಂತ ಹೇಳಲಾಗುತ್ತೆ. ಒಂದು ಪ್ರತಿಯೊಂದು ಕಲ್ಲಿಗೂ ಇನ್ನೆರಡು ಕಲ್ಲುಗಳಿಂದ ಲಾಕ್ ಮಾಡಿ ಈ ಕೋಟೆಯನ್ನು ಕಟ್ಟಲಾಗಿದೆ. ಇಷ್ಟು ಭದ್ರವಾಗಿರುವ ಕೋಟೆನ ಕಟ್ಟೋದಿಕ್ಕೆ ಏನು ಒಂದೆರಡು ವರ್ಷಗಳಾಗುತ್ತಾ? ಬರೋಬ್ಬರಿ ಇನ್ನೂರ ಹನ್ನೊಂದು ವರ್ಷಗಳಾಯ್ತಂತೆ ಈ ಕೋಟೆನ ಕಟ್ಟೋದಿಕ್ಕೆ. ಇವತ್ತಿಗೆ ಈ ಕೋಟೆಯ ಆಯಸ್ಸು ಬಂದು ಆರುನೂರು ವರ್ಷಗಳಿಗಿಂತ ಹೆಚ್ಚು. ಹಾಗೆ ನಾವು ಮುಂದೆ ಬಂದರೆ ಏಳು ಸುತ್ತಿನ ಕೋಟೆಯಲ್ಲಿ ನಾವು ಕೋಟೆ ಒಳಗೆ ಐದು ಸುತ್ತಿನ ಕೋಟೆ ಮಾತ್ರ ನೋಡಬಹುದು. ಇನ್ನೆರಡು ಸುತ್ತಿನ ಕೋಟೆಗಳು ಈ ಸಿಟಿನೇ, ದುರ್ಗದ ಸಿಟಿನೇ ಆವರಿಸಿಕೊಂಡಿದೆ. ಇದು ಬಂದು ಕಾಮನ ಬಾಗಿಲು, ದೊಡ್ಡದಾದ ಹೆಬ್ಬಾಗಿಲು, ಹಾಗೆ ಪಕ್ಕದಲ್ಲಿ ಒಂದು ಚಿಕ್ಕದಾದ ಬಾಗಿಲನ್ನು ಸಹ ಕಾಣಬಹುದು. ಇದು ಬಂದು ದಿಟ್ಟಿ ಬಾಗಿಲು ಅಂತೇಳಿ ಕರೆಯುತ್ತಾರೆ. ಇಲ್ಲಿ ಜನಸಾಮಾನ್ಯರು ಓಡಾಡ್ತಿದ್ರಂತೆ. ಈ ಹೆಬ್ಬಾಗಿಲಲ್ಲಿ ರಾಜ ಮಹಾರಾಜರು ಓಡಾಡೋದಕ್ಕೆ ಉಪಯೋಗಿಸ್ತಾ ಇದ್ರು. ಈ ಕೋಟೆಯಲ್ಲಿ ಸುಮಾರು ಹತ್ತೊಂಬತ್ತು ಹೆಬ್ಬಾಗಿಲುಗಳು ಹಾಗೇನೆ ಎಂಬತ್ತಾರು ದಿಟ್ಟಿ ಬಾಗಿಲುಗಳನ್ನು ಕಾಣಬಹುದಂತೆ ಇಡೀ ಕೋಟೆಯ ಸುತ್ತ.
ರಂಗಯ್ಯನ ಬಾಗಿಲು ಮತ್ತು ಗಾರೆ ಬಾಗಿಲು ಅಂತ ಹೇಳಿ ದುರ್ಗದ ಸಿಟಿ ಒಳಗೆ ನಾವು ನೋಡಬಹುದು. ಅದು ಈಗಾಗಲೇ ಸಿಟಿ ಆವರಿಸಿಕೊಂಡಿದೆ. ಹಾಗಾಗಿ ನಾವು ಕೋಟೆ ಒಳಗೆ ಕಾಮನ ಬಾಗಿಲು, ಮೂರನೇ ಸುತ್ತಿನ ಕೋಟೆ ಬಾಗಿಲು ಅಂತಲೇ ಹೇಳ್ಬಹುದು. ಹಾಗೆ ಮುಂದೆ ಬಂದು ಎಡಕ್ಕೆ ತಿರುಗಿದರೆ ಮದ್ದು ಬೀಸುವ ಕಲ್ಲು ಹಾಗೆ ಬನಶಂಕರಿ ದಾ ದೇವಸ್ಥಾನಕ್ಕೆ ಹೋಗುವ ದಾರಿ ನಾವು ನೋಡಬಹುದು. ಮರ ಗಿಡಗಳಂತೂ ತುಂಬಾ ಚೆನ್ನಾಗಿ ಗ್ರೀನರಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ ನೋಡಬಹುದು. ಹಾಗೆಯೇ ಇಲ್ಲಿ ಅಳಿಲು, ಗಿಳಿ, ಪಾರಿವಾಳ, ವಾವ್, ಗುಬ್ಬಿ ಎಷ್ಟೆಲ್ಲ ಪಕ್ಷಿಗಳನ್ನು ನೋಡಬಹುದು. ಇದು ಬಂದು ಕಲ್ಯಾಣಿ. ನಾನು ಮುಂಚೆನೇ ಎಂಟ್ರಿಲಿ ತೋರಿಸಿದ್ನಲ್ಲ, ಅದೇ ಕಲ್ಯಾಣಿ ಇದು. ಎಷ್ಟು ದೊಡ್ಡದಾಗಿದೆ ನೋಡಬಹುದು. ಇದನ್ನು ಹಿಂದಿನ ಜನರು ಕುಡಿಯೋ ನೀರಿಗೋಸ್ಕರ ಅದನ್ನು ಉಪಯೋಗಿಸ್ತಾ ಇದ್ರಂತೆ. ಹಾಗೆಯೇ ನಾವು ಫಸ್ಟಿಗೆ ಏನು ನೋಡಿದ್ವಲ್ಲ ನವಿಲು, ಆ ನವಿಲು ನಮಗೆ ಮತ್ತೆ ಸಿಕ್ತು. ನೋಡ್ತಾ ಇರ್ಬೋದು ಎಷ್ಟು ಹತ್ರದಿಂದ ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಅದು ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ಓಡಾಡ್ಕೊತ ಆಟ ಆಡ್ತಾ ಇತ್ತು ಅಲ್ಲಿ. ನೋಡಿ ತುಂಬಾ ಖುಷಿ ಆಯಿತು. ನಾವೆಲ್ಲ ಹೋಗಿದ್ದು ನೋಡಿ ಅದು ಓಡೋಗ್ತಾ ಇದೆ. ಪ್ರಾಣಿಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು, ಅದಕ್ಕೋಸ್ಕರ ದೂರದಿಂದನೇ ನಾನು ಶೂಟ್ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾದ ಬಂಡೆಗಲ್ಲುಗಳನ್ನು ನಾವು ಕಾಣಬಹುದು. ಹಾಗೆಯೇ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ಬಿಟ್ಟು ಅಲ್ಲಲ್ಲೇ ಬೋರ್ಡ್ಗಳನ್ನು ಹಾಕಿದ್ದಾರೆ. ಜನಸಾಮಾನ್ಯರು ಯಾರೇ ಹೋಗಲಿ, ನಾವು ಪ್ಲಾಸ್ಟಿಕ್ ಬಾಟಲ್ಸ್, ಪ್ಲಾಸ್ಟಿಕ್ ಕವರ್ನ ಯಾವುದೇ ಕಾರಣಕ್ಕೂ ಅಲ್ಲಿ ಎಸಿಬೇಡ್ರಿ. ನಮ್ಮ ಕೋಟೆನ ನಾವು ಕಾಪಾಡ್ಕೊಳ್ಳೋದು ನಮ್ಮ ಹಕ್ಕು ಹಾಗೆ ಕರ್ತವ್ಯ. ಹಾಗೆ ಮುಂದೆ ಬಂದರೆ ನೋಡ್ತಾ ಇರ್ಬೋದು ಇಲ್ಲಿ ಮದ್ದು ಬೀಸುವ ಕಲ್ಲು. ಎಷ್ಟು ದೊಡ್ಡ ದೊಡ್ಡದಾದಂಥ ಬೀಸುವ ಕಲ್ಲುಗಳನ್ನು ಇಲ್ಲಿ ನೋಡಬಹುದಾಗಿದೆ, ನೋಡ್ತಾ ಇರ್ಬೋದು. ಯುದ್ಧ ಮಾಡುವಾಗ ಏನು ಉಪಯೋಗಿಸ್ತಿದ್ರಲ್ಲ ಮದ್ದುಗುಂಡು, ಅದಕ್ಕೆ ಸಿಡಿಮದ್ದಿನ ಪುಡಿಯನ್ನು ಉಪಯೋಗಿಸೋದಕ್ಕೆ ಈ ಬೀಸೋ ಕಲ್ಲುಗಳನ್ನು ಉಪಯೋಗಿಸ್ತಿದ್ರಂತೆ. ಏನು ಸಿಡಿಮದ್ದಿನ ಪುಡಿಯನ್ನು ತಯಾರಿಸೋದಕ್ಕೆ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ಈ ಬೀಸೋ ಕಲ್ಲನ್ನು ಒಂದೇ ಬಾರಿಗೆ ಬೀಸೋ, ಒಂದೇ ರೌಂಡಿಗೆ ಬೀಸುವಂಥ ತಂತ್ರಜ್ಞಾನ ಆಗಿನ ಕಾಲದಾಗ ಇತ್ತಂತ. ಕೆಳಗಡೆ ಇಲ್ಲಿ ಸ್ವಲ್ಪ ಸ್ಪೇಸನ್ನು ಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಾಲ್ಕು ರೀತಿಯ ಬೀಸುವ ಕಲ್ಲುಗಳನ್ನು ಇಲ್ಲಿ ಇಟ್ಟಿದ್ದಾರೆ.
ಹಾಗೆಯೇ ಬನಶಂಕರಿ ದೇವಸ್ಥಾನ ಕೂಡ ಅದೇ ದಾರಿಲಿ ನಮಗೆ ಸಿಗುತ್ತೆ. ಕ್ಲೋಸ್ ಆಗಿತ್ತು, ಅದಕ್ಕೋಸ್ಕರ ದೇವಸ್ಥಾನದೊಳಗೆ ಹೋಗಲಿಲ್ಲ. ಹಾಗೆಯೇ ಕೋಟೆಯ ಸುತ್ತ ಈ ರೀತಿ ದೊಡ್ಡದಾದ ಗುಂಡಿಗಳನ್ನು ಮಾಡಲಾಗಿದೆ. ಏನಕ್ಕಪ್ಪ ಅಂತಂದರೆ ಶತ್ರುಗಳೇನಾದರೂ ದಾಳಿ ಮಾಡೋದಕ್ಕೆ ಬಂದರೆ ಈ ದಾರಿಯಲ್ಲಿ ಬರಬಾರ್ದು ಅಂತ, ಕೋಟೆ ಒಳಗೆ ಬೇಗ ಬರಲಿಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಸುತ್ತ ದೊಡ್ಡದಾದ ಗುಂಡಿಗಳನ್ನು ಮಾಡಿ ಅದರಲ್ಲಿ ನೀರನ್ನು ತುಂಬಿಸಿ ವಿಷಕಾರಿ ಜಲಚರಗಳನ್ನು ಅಲ್ಲಿ ಬಿಡ್ತಾ ಇದ್ರಂತೆ. ಅವಾಗ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಶತ್ರುಗಳು ಕೋಟೆ ಒಳಗೆ ನುಗ್ಗೋದಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಹಾಗೆಯೇ ಗಾರೆ ಅರೆಯುವ ಕಲ್ಲು, ಆವಾಗೆಲ್ಲ ಸಿಮೆಂಟೆಲ್ಲ ಇರಲಿಲ್ಲಲ್ಲ, ಅದಕ್ಕೋಸ್ಕರ ಕೋಟೆನ ಕಟ್ಟೋದಕ್ಕೆ ಇವರು ಉಪಯೋಗಿಸಿರೋದು ಗಾರೆ ಗಾರೆ ಅಂತ ಬರುತ್ತೆ. ಅದನ್ನು ಇಲ್ಲಿ ತಯಾರಿಸ್ಬಿಟ್ಟು ಅವರು ಉಪಯೋಗ ಮಾಡ್ಕೊಳ್ತಿದ್ರಂತೆ. ಇಂಥ ಬೇಸಿಗೆಯಲ್ಲೂ ಸಹ ಕೋಟೆ ಒಳಗಡೆ ಅಷ್ಟು ಬಿಸಿಲಿದ್ರೂ ಮರಗಿಡಗಳು ಮಾತ್ರ ಎಷ್ಟು ಹಚ್ಚ ಹಸಿರಿನಿಂದ ಕೂಡಿದ್ವು ಅಂತಂದರೆ ನೋಡ್ತಾ ಇರ್ಬೋದು, ಎಷ್ಟು ಗೊತ್ತಾಗ್ತಾ ಇದೆ. ತುಂಬಾ ಚೆನ್ನಾಗಿ ಮೇಂಟೆನೆನ್ಸು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ಒಂದು ವ್ಯೂನ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಕೋಟೆಯ ಹಿಂದೆ ತುಂಬಾ ಇತಿಹಾಸ ಇದೆ ಅಂತಲೇ ಹೇಳ್ಬಹುದು. ಅದಿಷ್ಟು ನಿಮಗೆ ಸಮಗ್ರ ಮಾಹಿತಿ ಬೇಕು ಅಂತಂದರೆ ನಿಮಗೆ ಅಲ್ಲಿ ಗೈಡ್ಗಳು ಸಿಗ್ತಾರೆ, ಅವ್ರ ಸಹಾಯದಿಂದ ನೀವು ತಿಳ್ಕೊಳ್ಬಹುದು. ಇಲ್ಲಿ ನೋಡ್ತಾ ಇರ್ಬೋದು, ದೊಡ್ಡದಾದ ಬಂಡೆಗಳ ಕೆಳಗೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಸೈನಿಕರ ಫ್ಯಾಮಿಲಿ ವಾಸ ಮಾಡ್ತಿತ್ತಂತೆ. ಈ ಹೋಲ್ ಬಂದ್ಬಿಟ್ಟು ಪಂಜನ್ನು ಇಡೋದಕ್ಕೆ ಮಾಡಿರ್ತಕ್ಕಂಥ ಆ ಬಂಡೆಗಲ್ಲಿನಲ್ಲೇ ಒಂದು ಮಾಡಿರ್ತಕ್ಕಂಥ ಗುರ್ತದು. ಹಾಗೆ ಇಲ್ಲಿ ಒಂದು ದೊಡ್ಡದಾದ ಕೊಳವನ್ನು ನೋಡಬಹುದು. ಇದೇನಪ್ಪ ಅಂತಂದರೆ ವರ್ಷ ಪೂರ್ತಿ ಉಪಯೋಗವಾಗುವಷ್ಟು ಎಣ್ಣೆನ ಇಲ್ಲಿ ಶೇಖರಣೆ ಮಾಡ್ತಿದ್ರಂತೆ. ಇದು ದೊಡ್ಡದಾದಂಥ ಎಣ್ಣೆಯ ಕೊಳ. ಹಾಗೆ ಪಕ್ಕದಲ್ಲಿ ಸೈನಿಕರು ಉಪಯೋಗಿಸೋದಕ್ಕೂ ಸಹ ಚಿಕ್ಕದಾದ ಒಂದು ಎಣ್ಣೆ ಕೊಳನೂ ಸಹ ಅಲ್ಲಿ ಇತ್ತು. ನಾವು ಕೋಟೆನ ನೋಡೋದಕ್ಕೆ ಬೆಳಗ್ಗೆನೇ ಹೋಗಿದ್ವಿ. ಮಧ್ಯಾಹ್ನ ಬಿಸಿಲಿಗೆ ಕೋಟೆ ಹತ್ತೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಬಿಸಿಲಿರೋ ಕಾರಣ ತುಂಬಾ ಹೆವಿ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಕೋಟೆ ನೋಡೋದಕ್ಕೆ ಹೋಗಿದ್ವಿ. ಯಾರಾದರೂ ನೋಡೋದಿದ್ರೆ ಬೇಗನೆ ಹೋದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಬಂದಿರತಕ್ಕಂಥದ್ದು ವಿಷದ ಕತ್ತಿನ ಬಾಗಿಲು. ಶತ್ರುಗಳೇನಾದರೂ ಈ ಬಾಗಿಲು ಮೂಲಕ ಬರೋದಿಕ್ಕೆ ನೋಡಿದರೆ ಅಲ್ಲಲ್ಲೇ ವಿಷದ ಕತ್ತಿಗಳನ್ನು ಹಾಕಿದ್ರಂತೆ. ಯಾರಾದರೂ ಎಂಟ್ರಿ ಕೊಟ್ಟರೆ ಅವರು ಅಲ್ಲೇ ಸತ್ತು ಬಿಡ್ತಿದ್ರಂತೆ, ವಿಷದ ಕತ್ತಿಗಳಿಂದ ಅವ್ರನ್ನ ಬಲಿ ತೊಗೊಂಡ್ಬಿಡ್ತಿದ್ರು ಅಂತ ಹೇಳ್ತಾರೆ. ಹಾಗೆ ಮುಂದೆ ಬಂದರೆ ಈ ಗೋಡೆಗಳೇನು ಕಾಣ್ತಾ ಇದ್ದಾವಲ್ಲ, ಇಲ್ಲಿ ರಾಜರ ಮನೆಗಳನ್ನು ನಿರ್ಮಾಣ ಮಾಡಿದ್ರಂತೆ. ಅಲ್ಲಿ ಮಣ್ಣಿನಿಂದ ಮಾಡಿರ್ತಕ್ಕಂಥ ಮನೆಗಳು ಇದ್ವು. ಕಲ್ಲು ಮಣ್ಣಿನಿಂದನೇ ಆಗಿನ ಮನೆಗಳನ್ನು ಕಟ್ಟಲಾಗಿತ್ತು. ಇದು ಬಂದ್ಬಿಟ್ಟು ಆ ಮನೆಗಳ ಅಡಿಪಾಯವನ್ನಷ್ಟೇ ನಾವು ಇಲ್ಲಿ ನೋಡಬಹುದಾಗಿದೆ.
ನೆಕ್ಸ್ಟ್ ನಾವು ಬಂದಿರತಕ್ಕಂಥದ್ದು ಗಂಟೆ ಬಾಗಿಲು ಅಥವಾ ಸೇನಾಧೀಶನ ಬಾಗಿಲು ಅಂತಲೂ ಕರೀತಾರೆ. ಈ ಗಂಟೆ ಬಾಗಿಲು ಅಂದರೆ ಬಾಗಿಲಿಗೆಲ್ಲ ಗಂಟೆ, ದೊಡ್ಡ ದೊಡ್ಡ ಗಂಟೆಗಳನ್ನು ಕಟ್ಟಲಾಗಿತ್ತಂತೆ. ಶತ್ರುಗಳೇನಾದರೂ ಬಂದು ಆ ಡೋರನ್ನು ಟಚ್ ಮಾಡಿದರೂ ಸಾಕು, ಗಂಟೆ ಶಬ್ದಕ್ಕೆ ಎಲ್ಲ ಸೈನಿಕರಿಗೂ ಗೊತ್ತಾಗ್ಬಿಡುತ್ತಂತೆ ಶತ್ರುಗಳು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇದನ್ನು ಗಂಟೆ ಬಾಗಿಲು ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಗಂಟೆ ಬಾಗಿಲು ಎದುರಿಗೆ ಇರುವಂಥ ಈ ದೊಡ್ಡದಾದ ಗೋಡೆಯಲ್ಲಿ ಅಲ್ಲಲ್ಲೇ ರಂಧ್ರಗಳನ್ನು ಮಾಡಲಾಗಿದೆ. ಅಲ್ಲಿಂದನೇ ಸೈನಿಕರು ವೀಕ್ಷಣೆ ಮಾಡ್ತಿದ್ರಂತೆ, ಯಾರಾದರೂ ಶತ್ರುಗಳು ಕೋಟೆ ಒಳಗೆ ಬರ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಕೂತು ನೋಡ್ತಾ ಇರಬಹುದು ಆಗಿತ್ತು. ನೆಕ್ಸ್ಟ್ ಬಂದು ಆರನೇ ಸುತ್ತಿನ ಬಾಗಿಲು, ಕಸ್ತೂರಿ ರಂಗಪ್ಪನ ಬಾಗಿಲು. ಇದರ ವಿಶೇಷ ಏನಂದರೆ ನೋಡ್ತಾ ಇರ್ಬೋದು, ಇದು ಬಂದು ಮುಸ್ಲಿಮ್ಸರ ಮಸೀದಿ ಥರನೇ ಕಾಣಿಸ್ತಾ ಇದೆ, ನೋಡ್ತಾ ಇರಬಹುದು ಮೇಲ್ಗಡೆ. ಹಾಗೆ ಒಳಗಡೆ ಹಿಂದೂಗಳ ದೇವಸ್ಥಾನಗಳಲ್ಲಿರುವಂಥ ಕಂಬಗಳನ್ನು ಕಾಣಬಹುದು. ಹಿಂದೂ ಮುಸ್ಲಿಂ ಎರಡರ ಮಿಶ್ರಣವನ್ನು ಇಲ್ಲಿ ಈ ಬಾಗಿಲ ಬಳಿ ಮಾಡಲಾಗಿದೆ. ಹಾಗೆ ಇಲ್ಲಿ ಚಿಕ್ಕದಾದ ದಿಟ್ಟಿ ಬಾಗಿಲನ್ನು ಸಹ ನಾವಿಲ್ಲಿ ನೋಡಬಹುದು. ಬನ್ನಿ ಒಳಗೆ ಹೋಗೋಣ. ಈ ರೀತಿಯಾಗಿ ಜನಸಾಮಾನ್ಯರು ಓಡಾಡೋದಕ್ಕೋಸ್ಕರನೇ ಮಾಡಲಾಗಿದೆ. ಹಾಗೆ ದೊಡ್ಡ ದೊಡ್ಡ ಈ ರೀತಿ ಕಟ್ಟೆಗಳನ್ನು ಅಲ್ಲಿ ಅಕ್ಕಪಕ್ಕ ಕಟ್ಟಲಾಗಿದೆ. ಹಾಗೆಯೇ ಈ ಹೆಬ್ಬಾಗಿಲು ಏನಿದೆ ಅಲ್ಲ, ದೊಡ್ಡದಾದ ಹೆಬ್ಬಾಗಿಲು, ಅದರ ಮಧ್ಯದಲ್ಲಿ ಈ ರೀತಿ ಕುರ್ಚಿ ಆಕಾರದಲ್ಲಿ ಮಾಡಲಾಗಿದೆ. ಈ ಜಾಗದಲ್ಲಿ ಸೈನಿಕರು ಕೂತು ಕಾವಲು ಕಾಯ್ತಾ ಇದ್ರಂತೆ. ಹಾಗೆ ಇಲ್ಲಿ ಆಂಜನೇಯನ ಮೂರ್ತಿಯನ್ನು ಸಹ ನಾವು ನೋಡಬಹುದು, ನೋಡಿ ಕಾಣಿಸ್ತಾ ಇದೆ.